ಯಾಕೆಂತಂದ್ರೆ ಕನ್ನಡದ ಸಿನಿಮಾ ಮಾಡುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನರ ಹಂಬಲ. ಅದರಲ್ಲಿ ಎಷ್ಟೋ ಸಿನಿಮಾಗಳು ಗೆಲ್ತವೆ, ಇನ್ನೊಂದಷ್ಟು ಸಿನಿಮಾಗಳು ತೃಪ್ತಿ ಕೊಡ್ತವೆ. ಆ ಮಧ್ಯೆ ಒಂದು ಹೊಸ ಪ್ರಯತ್ನವನ್ನ ಮಾಡಿರ್ತಕ್ಕಂಥ ನಿರ್ದೇಶಕರಿಗೆ ಅಭಿನಂದನೆಗಳು. ಅದೇ ರೀತಿಯಾಗಿ ಆ ನಿರ್ದೇಶಕರ ಕನಸು ನನಸಾಗ್ಬೇಕು ಅಂತಂದ್ರೆ ನಿರ್ಮಾಪಕರ ಶ್ರಮ ಮತ್ತೆ ಅವರ ಪಾತ್ರ ಬಹಳ ಮುಖ್ಯ. ಒಂದು ಕಥೆ ಅಂತ ಅಂದಾಗ ಒಂದು ಸಿನಿಮಾ ಯಶಸ್ವಿ ಆಗ್ಬೇಕು ಅಂದ್ರೆ ದೊಡ್ಡ ದೊಡ್ಡ ನಟರ ಮಧ್ಯೆ ಇವತ್ತು ಅನೇಕ ಸಿನಿಮಾಗಳು ನಿಲ್ಬೇಕು ಅಂತಂದ್ರೆ ಒಂದು ಕತೆ, ಎರಡನೇದು ಪಾತ್ರಗಳು, ಮೂರನೇದು ಆ ಇಡೀ ಒಂದು ತಂಡ. ಅಂದ್ರೆ ಆ ಸಿನಿಮಾಗೆ ಶ್ರಮ ವಹಿಸಿದಂತ ಪ್ರತಿಯೊಬ್ಬರು ತನ್ನ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದಾಗ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಈ ಒಂದು ಹೊಸ ಪ್ರಯತ್ನಕ್ಕೆ ನಾಲ್ಕು ಜನ ಯುವಕರನ್ನ ಕಟ್ಕೊಂಡು ನಾರಾಯಣ ನಾರಾಯಣ ಅನ್ನುವ ಹೆಸರಿನಲ್ಲಿ ಇವತ್ತು ಆ ಸಿನಿಮಾ ಆಗ್ತಾ ಇದೆ ಅಂತಂದಾಗ ನಿಜವಾಗ್ಲೂ ನಮಗೊಂದು ಸಂತೋಷ. ನಮ್ಮ ನಿರ್ಮಾಪಕರಾದಂಥ ಇಬ್ಬರು ನಿರ್ಮಾಪಕರು, ಒಂದು ಕೃಷ್ಣಪ್ಪ ಅವರು, ಮಂಜುನಾಥ್ ಅವರು. ಅದರಲ್ಲಿ ಕೃಷ್ಣಪ್ಪನವರು ನಮ್ ಬಹಳ ಆತ್ಮೀಯರು, ಬಹಳ ವರ್ಷಗಳಿಂದ ಸಮಾಜಮುಖಿಯಾಗಿ ಮತ್ತೆ ದೇಶಕ್ಕೋಸ್ಕರ ಏನಾದ್ರು ಒಂದು ನಂದೊಂದು ಅಳಿಲು ಸೇವೆ ಸಲ್ಲಿಸಬೇಕು ಅಂತ ಹಂಬಲ ತುಡಿತಾ ಇರ್ತಕ್ಕಂಥ ವ್ಯಕ್ತಿ ಈ ಸಿನಿಮಾ ರಂಗದಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರ ಶ್ರಮ ಫಲ ಕೊಡ್ಲಿ. ಈ ಒಂದು ಹೊಸ ತಂಡ ಏನ್ ಪ್ರಯತ್ನ ಮಾಡ್ತಾ ಇದೆ, ಆ ನಿರ್ದೇಶಕರ ಶ್ರಮ ಕೈಗೂಡ್ಲಿ ಅಂತ ಶುಭ ಹಾರೈಸ್ತೇನೆ. ನನಗೂ ಬಹಳ ವರ್ಷಗಳಿಂದ ಸಿನಿಮಾ ನಟ ಆಗ್ಬೇಕು ಅಂತ ಆಸೆ ಇತ್ತು. ಒಂದು 30 ವರ್ಷದ ಹಿಂದೆ ನಾನು ಬಣ್ಣ ಹಚ್ಚಿದ್ದೆ. ಒಂದು 2-3 ಸೀರಿಯಲ್ಗಳನ್ನ ಮಾಡಿ ಆ ಸೀರಿಯಲ್ ಮುಖಾಂತರ ಆಮೇಲೆ ನನಗೆ ಗೊತ್ತಿಲ್ಲ ಬೇಡಪ್ಪ ಅನ್ಸ್ತು. ಆಕ್ಟರ್ ಆಗ್ಬೇಕು ಅಂತ ಒಂದನು ಕನ್ನಡದ ಬಗ್ಗೆ ಫೈಟರ್ ಆಗ್ಲಿಕ್ಕೆ ಹೋಗಿ 27 ವರ್ಷ ಆಗೋಯ್ತು. 27 ವರ್ಷದ ಕನ್ನಡದ ಬಾವುಟ ಹಿಡ್ಕೊಂಡು ಒಂದ್ ಕಡೆ ನಾನು ಉದ್ಯಮ, ವ್ಯಾಪಾರ, ವಹಿವಾಟು ಜೊತೆಗೆ ಕನ್ನಡದ ಸೇವೆ, ಸಾಮಾಜಿಕ ಸೇವೆ ಈ ರಂಗದಲ್ಲಿ ಬಂದೀನಿ. ಇವತ್ತು ನಮ್ಮನ್ನು ಕರೆದು ಟ್ರೈಲರ್ ಲಾಂಚ್ ಅನ್ನ ಮಾಡಿಸಿದಿರಿ. ನಿಮ್ಮ ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಯಶಸ್ಸು ಸಿಗ್ಲಿ, ಸಿನಿಮಾ ಓಡ್ಲಿ, ನಾವೆಲ್ಲರೂ ನಿಮ್ ಜೊತೆಗಿರ್ತೇವೆ. ಸಿನಿಮಾ ಕತೆ ಚೆನ್ನಾಗಿದ್ದ ಪ್ರತಿಯೊಬ್ಬರು ಅದು ಸ್ವೀಕರಿಸ್ತಾರೆ ಅಂತಕ್ಕಂಥದ್ದಕ್ಕೆ ನಮ್ಮ ನಾಡಿನಲ್ಲಿ ಎಂತೆಂಥ ಸಿನಿಮಾಗಳು ಇವತ್ತು ದೊಡ್ಡ ಸಾಧನೆಯನ್ನ ಮಾಡಿದಾವೆ. ಇಲ್ಲಿ ಹೊಸೊಬ್ರು ಅಥವಾ ಹಳಬ್ರು ಅನ್ನೋಂಥದ್ದು ಬರಲ್ಲ. ಕತೆ ಮತ್ತೆ ನಟನೆ ಎರಡು ಚೆನ್ನಾಗಿದ್ದಾಗ ನಿಮ್ಮನ್ನ ಕೈ ಹಿಡಿಯುತ್ತೆ, ನಿಮ್ ಬೆಳೆಸುತ್ತೆ. ಒಂದ್ರಲ್ಲಿ ಏನಾದ್ರು ಸಣ್ಣ ಪುಟ್ಟ ಎಲ್ಲವೂ ಪರಿಪೂರ್ಣವಾಗಿರಲ್ಲ, ಸಣ್ಣ ಪುಟ್ಟ ಇದ್ದ ನ್ಯೂನತೆಗಳನ್ನ ಮುಂದಿನ ಸಿನಿಮಾಗಳಲ್ಲಿ ಅಥವಾ ಮುಂದಿನ ಪ್ರಯತ್ನದಲ್ಲಿ ಎಲ್ಲರೂ ಅದನ್ನ ರೂಢಿಸ್ಕೊಳ್ತಕ್ಕಂಥದ್ದು ಇದ್ದೇ ಇರುತ್ತೆ. ನಿಮ್ಮ ಈ ಪ್ರಯತ್ನ ಚೆನ್ನಾಗಿ ಬಂದಿದೆ. ಯಾಕೆಂದ್ರೆ ಏನೋ ಒಂದು ಹೊಸತನವನ್ನ ತೆಗೆದುಕೊಂಡಿದ್ದೀರಿ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆ ನಾರಾಯಣ ಅನ್ನುವಂಥ ಹೆಸರು ಒಂದು ಕಡೆ ಆದ್ರೆ, ನಿಮ್ಮ ಆ ಬಂದಂತ ಟ್ರೈಲರ್ ಅಲ್ಲಿ ಆ ಪಾತ್ರಗಳಲ್ಲಿನ ಮಾತುಗಳು, ಆ ಮಾತುಗಳಲ್ಲಿ ನೋಡಿದಾಗ ಏನಾದ್ರು ಒಂದು ಹೊಸತನವನ್ನ ಮಾಡಿದಂಥದ್ದು. ಮತ್ತೆ ನಮ್ಮೆಲ್ಲ ಅನೇಕ ಕಲಾವಿದರು, ಕೆಲವರು ಬೇರೆ ಬೇರೆ ಇದರ ವೇದಿಕೆಗಳಲ್ಲಿ ಹೆಸರು ಮಾಡಿದಂಥ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿರೋದ್ರಿಂದ ಒಂದಷ್ಟು ತೃಪ್ತಿಕರವಾಗಿದೆ, ಒಳ್ಳೇದಾಗುತ್ತೆ ಅನ್ನೋಂಥ ನನಗೂ ಒಂದು ಭರವಸೆ ಕಾಣ್ತದೆ. ಆಗ್ಲಿ, ಆಲ್ the best, ಒಳ್ಳೇದಾಗ್ಲಿ.
ಈಗ ಈ ಒಂದು ಚಲನಚಿತ್ರದ ಪ್ರಯಾಣದ ಬಗ್ಗೆ ಒಂದೆರಡು ನಿಮಿಷದಲ್ಲಿ ನಾನು ಮುಗಿಸ್ತೇನೆ.
ಈಗಾಗಲೇ ಕೆಲವರು ಪತ್ರಿಕಾ ಮಾಧ್ಯಮದವರು, ದೂರದರ್ಶನ ಮಾಧ್ಯಮದವರು ನನ್ನನ್ನು ನೋಡಿದ್ದಾರೆ ಅಂತ ಅನ್ಕೊಳ್ತೀನಿ. ಬಹಳ ನೊಂದು ಬೆಂದು ಇದ್ದೆ. ಒಂದೆರಡು ಚಿತ್ರಗಳನ್ನು ಮಾಡಿದ್ದ ನಂತರ ಸಂಪೂರ್ಣ ಅಂದರೆ ಇದ್ದಂಥ ಹಣ ಎಲ್ಲ ಖರ್ಚಾಗಿ ಬಹಳ ಚಲನಚಿತ್ರರಂಗದ ಬಗ್ಗೆನೇ ಬಹಳ ಬೇಸರ ಇತ್ತು. ನಮ್ಮ ಮನೆಯವರೆಲ್ಲರಿಗೂ ಸಹ ಬೇಸರನೇ ಇತ್ತು, ಬಹಳನೇ ನೋವಲ್ಲಿದ್ವಿ. ಆ ರೀತಿ ಮೊದಲಿದ್ದಂತಹ ನಿರ್ದೇಶಕರುಗಳು, ಹಂಚಿಕೆದಾರರು ಆ ರೀತಿ ಮಾಡಿಟ್ಟಿದ್ರು. ಅದನ್ನು ನಾನು ಓಪನ್ ಆಗಿ ಪತ್ರಿಕಾ ಸಂದರ್ಶನದಲ್ಲೇ ಹೇಳಿದ್ದೀನಿ. ಆ ಸಂದರ್ಭದಲ್ಲಿ ಕೆಲವರೆಲ್ಲ ಆಶ್ಚರ್ಯಪಟ್ರು, ಏನು ಈ ರೀತಿಯಾಗಿ ಧೈರ್ಯವಾಗಿ ಮಾತಾಡ್ತಿದ್ದೀರಲ್ಲ, ಅವರೇ ನಿಮ್ಮ ಮೇಲೆ ಕೇಸ್ ಹಾಕಿದ್ರೆ ಏನು ಮಾಡ್ತೀರಾ ಅಂದ್ರು. ಕೇಸ್ ಹಾಕ್ಲಿ, ಕೇಸ್ ಹಾಕ್ಮೇಲೆ ಯಾರು ತಪ್ಪು ಅಂತೇಳಿ ಅಲ್ಲೇ ನಿರ್ಧಾರ ಆಗುತ್ತೆ ಅಂತ. ಅವ್ರು ಯಾರು ಬರಲಿಲ್ಲ, ಕೇಸ್ ಹಾಕ್ಲಿಲ್ಲ, ಯಾಕಂದ್ರೆ ಅವ್ರ ಹತ್ರ ತಪ್ಪಿತ್ತು, ಅದಕ್ಕೋಸ್ಕರ ತಪ್ಪು ಮಾಡಿದ್ರು. ನನ್ನನ್ನು ಆ ಸಂದರ್ಭದಲ್ಲಿ ಮುಳುಗಿಸಿದ್ರು. ಭಾಳ ನೋವಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಕೆಂಚಪ್ಪ ಅವ್ರ ಶ್ರೀಕಾಂತ್ ಅವ್ರು ಬಂದರು. ಬಂದಂಥ ಸಂದರ್ಭದಲ್ಲಿ ನಾನು ಭಾಳ ಅಸಡ್ಡೆ ಮಾಡಿದೆ, ಬೇಡ ರೀ, ನಿಮ್ಮ ಚಲನಚಿತ್ರರಂಗದವ್ರ ಸಾವಾಸನೆ ಬೇಡ ಅಂದರು. ಸರ್ ಬೇಡ ಆಯಿತು, ಓಲಿ ಕತೆ ಕೇಳಿ ಅಂದ್ಬಿಟ್ಟು ನಾನು ಸ್ವಲ್ಪ ಕತೆ ಕೇಳಬೇಕು. ನಾರಾಯಣ ನಾರಾಯಣ ಅಂತಂದ್ರು, ಕೃಷ್ಣನ ಚಿತ್ರ ಅಂದರು. ನಾವು ಕೃಷ್ಣನ ಭಕ್ತರು, ಕೃಷ್ಣನ ಕುಲದವರು. ಕೃಷ್ಣನ ಕತೆ ಅಂದ ತಕ್ಷಣ ಏನೋ ಒಂಥರ ಕಿವಿ ನಿಮಿರ್ತು. ಆ ಕತೆ ಕೇಳೋದಕ್ಕೇನಂತೆ, ಆ ಕತೆ ಕೇಳಬೇಕು. ಕತೆ ಅವ್ರು ಹೇಳ್ತಾ ಇರುವಂಥ ವಿಧಾನ ನೋಡಿ ಬಹಳ ಆಶ್ಚರ್ಯ ಆಯಿತು. ಜೊತೆಗೆ ಅವರೊಂದು ಹೇಳಿದ್ರು, ನೋಡಿ ಸರ್, ನಾನು ನಿಮಗೆ ಖಂಡಿತವಾಗಿ ಹೊರೆ ಹಾಕಲ್ಲ, ಖಂಡಿತವಾಗಿ ಹೊರೆ ಹಾಕಲ್ಲ, ನಿಮ್ದು ಏನು ನಿಮ್ಮ ಕೈಯಲ್ಲಿ ಮಾಡಕ್ ಸಾಧ್ಯ ಅಷ್ಟೇ ಮಾಡಿ, ಉಳಿದದ್ದು ನಾನು ಹೇಳಿ ನಾನು ಮಾಡ್ತೀನಿ ಅಂದ್ರು. ಆಶ್ಚರ್ಯ ಆಯಿತು. ಆದರೆ ಅವ್ರು ಏನು ಹೇಳಿದ್ರು ಅದೇ ರೀತಿ ಮಾಡಿದ್ದಾರೆ. ನಾನು ಏನೋ ಹಣವನ್ನು ಕೊಡ್ತೀನಿ ಅಂತ ಹೇಳಿದ್ನೋ ಅಷ್ಟೇ ಮಾತ್ರ ಕೊಟ್ಟೆ. ಬಹಳ ಕಡಿಮೆನೇ ನಾನು ವಿನಿಯೋಗಿಸಿದ್ದು. ಕಡಿಮೆ ಅಂತಂದ್ರೆ ಚಲನಚಿತ್ರರಂಗಕ್ಕೆ ಹೋಲಿಸಿದ್ರೆ ಕಡಿಮೆ, ಕಡಿಮೆ ಅಂದ್ರೆ ಏನೋ ಬರೀ ಸಾವಿರಾರು ಗಟ್ಟಲೆ ಅಲ್ಲ, ಕಡಿಮೆ ಅಂದ್ರೆ. ಆ ಹಣವನ್ನ ಹಾಕಿದ ನಂತರ ಉಳಿದದ್ದೆಲ್ಲವನ್ನೂ ಸಹ ಇವರು ನಿಭಾಯಿಸಿದ್ದಾರೆ. ಅಂದ್ರೆ ಆ ಕಥೆಯಲ್ಲಿ ಬರುವಂತ ಪಾತ್ರಗಳು ಮತ್ತೆ ಇವರ ಡಿಡಕ್ಷನ್. ರಾತ್ರಿ 2 ಗಂಟೆಗೆ ಮಲ್ಗೋರು, ಎಲ್ಲ ಶೂಟಿಂಗ್ ಎಲ್ಲ ಮುಗಿಸಿ ನಾಳೆ ಏನ್ ಮಾಡ್ಬೇಕು ಪ್ಲಾನ್, ರಾತ್ರಿ 2 ಗಂಟೆಗೆ ಮಲ್ಗೋರು, ಮತ್ತೆ ಬೆಳಗ್ಗೆ 6 ಗಂಟೆಗೆ ಎದ್ದಿರೋರು, ಕೇವಲ 3 ಗಂಟೆ 4 ಗಂಟೆ ಮಾತ್ರ ನಿದ್ದೆ ಮಾಡೋರು. ಇಂತಹ ನಿರ್ದೇಶಕರನ್ನ ನಾನು ಕೆಲವರಿಗೆ ಮಾತ್ರ ನೋಡಿದ್ದೇನೆ. ಈಗ ನಮ್ಮ ರಮೇಶ್ ಅಂತೇಳಿ ಒಬ್ರು ಪ್ರೇಮ ಲೇಖಪತೆ, ಅದನ್ನ ನಾವು ರಿಲೀಸ್ ಮಾಡ್ತೀವಿ. ರಮೇಶ್ ಅವರು ಸಹಿತ ಅದೇ ರೀತಿ ಡಿಡಕ್ಷನ್ ಮಾಡಿದ್ರು. ಮತ್ತೆ ಇವರು ಈ ಇಬ್ಬರು ಮೂವರನ್ನ ನಾನು ನೋಡಿದ್ದೀನಿ, ನನ್ನ ಕಣ್ಣಾರೆ ನೋಡಿದ್ರು. ಸಾಕಷ್ಟು ಜನ ಇದ್ದಾರೆ, ಆದ್ರೆ ನಮ್ಮ ಕಣ್ ಮುಂದೆ ಕಂಡಿಲ್ಲ. ಆದ್ರೆ ನಾನು ಮೊದಲು ಕಂಡಂತವ್ರು ಸುಮ್ಮನೆ ಹಣಕ್ಕೋಸ್ಕರ ಕೆಲಸ ಮಾಡೋಂಥವ್ರು. ಆದ್ರೆ ಇವರು ರಾತ್ರಿ 2 ಗಂಟೆಗೆ ಮಲಗಿ ಬೆಳಗ್ಗೆ 5 ಗಂಟೆಗೆ ಎದ್ದು ಚಲನಚಿತ್ರದ ಬಗ್ಗೆ ಗಮನಿಸೋರು. ಅಲ್ಲಿ ಚಳಿಗಾಲದಲ್ಲೇ ನಾವು ಶೂಟ್ ಮಾಡಿದ್ದು, ಡಿಸೆಂಬರ್ ತಿಂಗಳಲ್ಲಿ ಬಹಳ ಚಳಿ, ಬಹಳ ಚಳಿ ಇದ್ರು ಕೂಡ ರಾತ್ರಿ ಎಲ್ಲ ಶೂಟಿಂಗ್ ಮಾಡುವಾಗ ಅವರು ಬಹಳ ತದೇಕಚಿತ್ತದಿಂದ ಮಾಡಿದ್ದಾರೆ, ಬಹಳ ಚೆನ್ನಾಗಿ ತಂದಿದ್ದಾರೆ. ಮತ್ತೆ ಈ ಚಿತ್ರವನ್ನ ನೋಡ್ತಾ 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 ಇದ್ರೆ ಕೊನೆಯವರೆಗೂ ಸಹ ಬಹಳ ಅತಿ ಉತ್ಸಾಹದಲ್ಲಿರ್ತೀವಿ, ಕುತೂಹಲ ಭರಿತವಾಗಿರ್ತೀವಿ. ಮುಂದೇನಾಗುತ್ತೆ, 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 ಈ ತರದ ಕುತೂಹಲ ಭರಿತವಾದಂತ ಚಿತ್ರ. ಒಬ್ಬ ಮನುಷ್ಯ ತನ್ನ ಸ್ವಪ್ರಯತ್ನದಿಂದ ಸಾಗ್ಬೇಕು, ಯಾವುದೋ ಒಂದು ನಿಧಿಗೆ ಆಸೆ ಪಡಬಾರ್ದು. ಅದನ್ನು ಆಸೆ ಪಟ್ಟಂತ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿ ಅವ್ರಿಗೆ ದಾರಿಯನ್ನು ತೋರಿಸ್ತಾನೆ, ಬುದ್ಧಿಯನ್ನು ಕಲಿಸ್ತಾನೆ ಅನ್ನುವಂಥದ್ದೇ. ಕರ್ಮಣ್ಯ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಕರ್ಮವನ್ನು ಮಾಡು, ಕರ್ಮದ ಸಿದ್ಧಾಂತವನ್ನು ಮಾಡುವಂತಹ ಚಿತ್ರಣ ಏನಿದೆ, ಕೆಲಸ ಕಾಯಕವೇ ಕೈಲಾಸ ಅಂತ ಹೇಳಿದಂತ ಬಸವಣ್ಣನವರ ನುಡಿ ಏನಿದೆ, ವರ್ಕ್ is worship ಅಂತ ಏನ್ ಹೇಳ್ತೀವಿ, ಅದನ್ನ ಸ್ವತಃ ಈ ಒಂದು ಚಲನಚಿತ್ರದಲ್ಲಿ ತಂದಿದ್ದಾರೆ. ನಿಜಕ್ಕೂ ಸಹ ನನಗೆ ಬಹಳನೇ ಆನಂದ ಆಗ್ತಾ ಇದೆ. ಈ ಒಂದು ನಾನು ಒಂದೇ ಒಳ್ಳೆ ಅವಕಾಶ ಕಳ್ಕೊಂಡ್ಬಿಡ್ತಿದ್ನಲ್ಲ, ಬೇಡ ಅಂತ ಅನ್ಬಿಟ್ಟಿದ್ನಲ್ಲ, ಒಂದು ಒಳ್ಳೆ ಅವಕಾಶ ಪಡ್ಕೊಂಡಿದ್ದೇನೆ. ಕಳ್ಕೊಂಡಿರೋದನ್ನ ಇದ್ರಲ್ಲಿ ಖಂಡಿತ ಪಡ್ಕೊಳ್ತೇನೆ. ಪಡ್ಕೊಂಡ ನಂತರ ಈ ಚಲನಚಿತ್ರರಂಗಕ್ಕೆ ವಿನಿಯೋಗಿಸ್ತೇನೆ. ಯಾಕೆಂದ್ರೆ ಇವತ್ತು ಗಾಂಧಿನಗರದಲ್ಲಿ, ಕರ್ನಾಟಕದಲ್ಲಿ ಚಿತ್ರನ್ನಕ್ಕೂ ಗತಿ ಇಲ್ಲದಂತಹ ಚಲನಚಿತ್ರ ರಂಗದಲ್ಲಿರುವಂತಹ ನಟರು, ನಟಿಯರು, ತಂತ್ರಜ್ಞರು ಇದ್ದಾರೆ. ಬಹಳ ಆಸೆ ಪಟ್ಟು ಚಲನಚಿತ್ರರಂಗಕ್ಕೆ ಬಂದವರೆ, ಆದ್ರೆ ಅವ್ರ ಮೇಲೆ ಬರ್ಲಿಲ್ಲ, ಬಹಳ ಕಷ್ಟ ಪಡ್ತಾ ಇದ್ದಾರೆ, ಒಂದೊತ್ತು ಊಟಕ್ಕೂ ಸಹ ಅಲಿತಾ ಇದ್ದಾರೆ. ಅಂತವ್ರಿಗೆ ಊಟ ಕೊಡ್ಬೇಕಾದ್ರೆ ಊಟ ಕೊಡುವಂತಹ ವ್ಯಕ್ತಿ ಅಂದ್ರೆ ಚಲನಚಿತ್ರದ ನಿರ್ಮಾಪಕ. ಆ ನಿರ್ಮಾಪಕನನ್ನ ಸರಿಯಾದ ದಾರಿಯತ್ತ ಕೊಂಡೊಯ್ದಾಗ, ಸರಿಯಾದ ರೀತಿಯಲ್ಲಿ ಅವ್ರಿಗೆ ಹಣವನ್ನ ಸಿಗುವಂತೆ ನಿರ್ದೇಶಕರು ಮಾಡಿದಾಗ ಖಂಡಿತವಾಗಿ ಅವ್ರಿಗೆ ಮತ್ತೆ ಆಸೆ ಬಂದೇ ಬರುತ್ತೆ, ಮುಂದುವರಿತಾರೆ. ಹಾಗಾಗಿ ನಾನು ಈಗಾಗ್ಲೇನೆ ನಮ್ಮ ಡೈರೆಕ್ಟರ್ ಹತ್ರ ಹೇಳಿದ್ದೀನಿ, ಖಂಡಿತ ಈ ಚಲನಚಿತ್ರ ಗೆದ್ದೇ ಗೆಲ್ಲುತ್ತೆ. ಗೆದ್ದ ನಂತರ ನಮ್ಮ ಜರ್ನಿ ಇಲ್ಲಿಗೆ ನಿಲ್ಸೋದ್ ಬೇಡ, ಮುಂದುವರಿಯೋಣ. ನಿಮ್ಮಂತಹ ಒಂದು ನಿರ್ದೇಶಕರು ನಮಗ್ ಬೇಕು. ಅದರಲ್ಲಿ ನಮ್ಮ ಇವರ ಗುರುಗಳಾದಂಥ ಶಶಿಕಾಂತ್ ಸರ್ ಅವರು ಇಲ್ಲೇ ಕುಳಿತಿದ್ದಾರೆ. ಅವ್ರನ್ನ ದಯವಿಟ್ಟು ವೇದಿಕೆ ಮೇಲೆ ಕರೆಸಿದ್ರೆ ಚೆನ್ನಾಗಿ ಕರೆಸ್ತಿರಲ್ಲ. ಗುರುಗಳು, ಇವ್ರ ಗುರುಗಳು ದರ್ಶನ್ ಆಗ್ಬೋದು, ಹಂಪ ಆಗ್ಬೋದು, ಕಿರಣ್ ಆಗ್ಬೋದು, ಇನ್ನಕ್ಕೆ ಸುಮಾರು ಜನ ಇಲ್ಲಿ ಚಲನಚಿತ್ರಗಳ ನಟರೆಲ್ಲ ಇದ್ದಾರೆ. ಭಟ್ರು, ಅವ್ರ ಹೆಸರುಗಳು ಪೂರ್ತಿ ಸರಿಯಾಗಿ ಗೊತ್ತಿಲ್ಲ, ಪೊಲೀಸು, ಭಟ್ರು, ಹಂಪ ಈ ತರನೇ ನಾವು ಕರಿತಿದೀವಿ ಅವ್ರನ್ನೆಲ್ಲ. ಬಹಳ ಉತ್ತಮವಾಗಿ ಅಭಿನಯಿಸಿದ್ದಾರೆ. ದರ್ಶನ್ ಅವ್ರಂತವ್ರು ಈಗಾಗಲೇ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿರುವಂತಹ ಹಿರಿಯ ಕಲಾವಿದರುಗಳು. ಎಲ್ಲರ ನಟನೆ ಬಹಳ ಚೆನ್ನಾಗಿದೆ. ಚಲನಚಿತ್ರ ಬಹಳ ಉತ್ತಮವಾಗಿ ಸಾಗಿದೆ. ಖಂಡಿತವಾಗಿಯೂ ಗೆಲ್ಲುತ್ತೆ. ಗೆದ್ದ ನಂತರ ಯಾರ್ಯಾರು ಈ ಒಂದು ಚಿತ್ರರಂಗವನ್ನ ನಂಬಿಕೊಂಡು ಬಂದಿದ್ದಾರೆ ಅವರಿಗೆ ಒಂದು ಆಶ್ರಯವನ್ನು ಕೊಡೋಣ, ಒಂದೊತ್ತು ಊಟವನ್ನು ಕೊಡುವಂತಹ ಕೆಲಸವನ್ನ ನಾವೆಲ್ಲ ಮಾಡೋಣ ಅನ್ನುವಂತಹ ಅಂಶವನ್ನ ತಮ್ಮ ಮುಂದಿಡ್ತಾ, ದಯವಿಟ್ಟು ಕರ್ನಾಟಕದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ಚಲನಚಿತ್ರವನ್ನ ನಮ್ಮ ಒಂದು ಟಾಕೀಸ್ ಏನಿದೆ, ಚಲನಚಿತ್ರ ಮಂದಿರ ಏನಿದೆ, ಅಲ್ಲಿ ಬಂದು ದಯವಿಟ್ಟು ನೋಡಿ, ಕಲಾವಿದರನ್ನ ಪ್ರೋತ್ಸಾಹಿಸಿ, ಕಲೆಯನ್ನ ಪ್ರೋತ್ಸಾಹಿಸಿ ಅಂತೇಳಿ ಕೋರ್ಕೊಳ್ತಾ, ನಾನು ಮಾತಾಡೋಂಥದ್ರಲ್ಲಿ ಏನಾದ್ರೂ ನಿಮ್ಗೆ ತಪ್ಪು ಅಂತ ಅನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಿನಿಮಾ ಒಂಥರ ಮ್ಯಾಜಿಕ್ ಸಿನಿಮಾ ಅಂತ ಹೇಳ್ಬೇಕು, ಮಿರಾಕಲ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಪ್ರತಿಯೊಬ್ರದ್ದು ಇದ್ರಲ್ಲಿ ಒಂದೊಂದು ಎಫರ್ಟ್ ಇದೆ. ತುಂಬಾ ಖುಷಿಯಿಂದ ಮನ್ಸಾರೆ ಮಾಡಿರುವಂಥ ಸಿನಿಮಾ, ಕಷ್ಟಪಟ್ಟಲ್ಲ ಇಷ್ಟಪಟ್ಟು ಮಾಡಿರೋ ಸಿನಿಮಾ, ಅಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ. ಆಮೇಲೆ ನನ್ನ ಪಾತ್ರ ಹೇಳ್ಬೇಕಂದ್ರೆ ನಾನು ಮಾಡಿದ್ದಲ್ಲ, ಅದು ದೇವ್ರು ಮಾಡಿಸಿದಷ್ಟೇ.
Something like very different kind of genre ಇದು. ಇದು 100%. ಈಗ ನೋಡಿ, ಫಸ್ಟ್ ನಮ್ಮ ರವಿರಾಜ್ ಸರ್, ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರ ಬ್ರದರ್ ರವಿರಾಜ್ ಸರ್ ಈ ಸಿನಿಮಾ ನೋಡಿದಾಗ ಮತ್ತೆ ಶಶಿ ಸರ್ ನೋಡಿದಾಗ, ಆಬ್ವಿಯಸ್ಲಿ ಒಬ್ರು ಡೈರೆಕ್ಟರ್ ಇನ್ನೊಬ್ರು ಡೈರೆಕ್ಟರ್ ಸಿನಿಮಾ ಶ್ರೀಕಾಂತ್ ಅವ್ರದ್ದು ನೋಡಿದಾಗ ಏನು ಏನು ಅಂತ ಅನಿಸ್ತು. ಆಮೇಲೆ ತುಂಬಾ ಇಷ್ಟ ಆಗೋಯ್ತು. ಸಾಕಷ್ಟು ಜನ, ನಾನು ಸಿನಿಮಾ ಸೀರಿಯಲ್ ಇಷ್ಟೊಂದು ಮಾಡಿರ್ಬೋದು, ಸುಮಾರು ನನ್ನ ಸರ್ಕಲಲ್ಲಿ ಕೆಲವು ಹೀರೋಗಳಿಗೆ, ಸೆಲೆಬ್ರಿಟೀಸ್ಗೆ, ಡೈರೆಕ್ಟರ್, ಪ್ರೊಡ್ಯೂಸರ್ಸ್ ತೋರಿಸಿದಾಗ, ಮಗ ಸಕ್ಕತ್ತಾಗಿದೆ, ಚಿನ್ನ ಸಕ್ಕತ್ತಾಗಿದೆ, ಇದು ಡಿಫ್ರೆಂಟ್ ಆಗಿ ಆಗತ್ತೆ, 100% ನಿಮಗೆ ಇದಾಗತ್ತೆ, ಒಂದು ಒಳ್ಳೆ ಬ್ಯಾಕಪ್ ಬೇಕು ಅಂತವ್ರು. ಬಟ್ ನಾವು ಯಾರನ್ನ ಕೇಳೋದು ಅಂದಾಗ ಇವರು ತುಂಬಾ ಇಷ್ಟಪಟ್ಟರು, ಅಷ್ಟೇ ಸಪೋರ್ಟಿವ್ ಆಗಿ ಬಂದ್ರು. ರವಿರಾಜ್ ಸರ್ ನಿಜವಾಗ್ಲೂ ಒಂದು ಒಳ್ಳೆ ಮನ್ಸು, ಸಾಕಷ್ಟು ಸಿನಿಮಾಗಳು ಎಲ್ಲರಿಗೂ ಸಪೋರ್ಟ್ ಮಾಡ್ಯಾರ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಆದಂತ ಕೃಷ್ಣಪ್ಪ ಅವರು ಹಾಗೂ ಅವರ ಮಗ ಕೀರ್ತಿ ಅವರು ಎಲ್ಲರೂ ಹೆಂಗೆ ಅಂದ್ರೆ ನಮ್ಗೆಲ್ಲ ಒಂದು ಫ್ಯಾಮಿಲಿ ತರ ಇದ್ದಿತ್ತು.
ನಾನು ಹೇಳೋದು ಒಂದೇ ಸರ್, ತುಂಬ ಇಷ್ಟಪಟ್ಟು ಮಾಡಿದ್ದೀವಿ ಸಿನಿಮಾ. ಇದಕ್ಕೂ ಮುಂಚೆ ತುಂಬ ಸಿನಿಮಾಗಳು ಬಂದಿದೆ, ತುಂಬ ಚೆನ್ನಾಗಿರೋ ಸಿನಿಮಾಗಳನ್ನ ಜನ ತಗೊಂಡಿದ್ದಾರೆ. ಅದನ್ನು ನೀವು ಮೀಡಿಯಾದವರು ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಒಳ್ಳೆ ರಿವ್ಯೂ ಮಾಡಿ. ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಸಿನಿಮಾ ನೋಡಿ. ಇದು ನೋಡಿ ಒಂದು ಮ್ಯಾಜಿಕ್ ಆಗತ್ತೆ. ನಮ್ಮ ಜೊತೆಗೆ ಒಂದು ಶಕ್ತಿ ಇದೆ, ಒಬ್ಬ ಕೃಷ್ಣ ಆಗಲಿ ನಾರಾಯಣ ಆಗಲಿ ಒಂದು ಶಕ್ತಿ ಇದೆ. ಆ ಶಕ್ತಿನ ನಮ್ಮನ್ನ ನಡ್ಸ್ಕೊಂಡು ಹೋಗ್ತಿದೆ.
ಥಿಯೇಟ್ರಲ್ಲಿ ಬರುತ್ತೆ, OTTಲಿ ಬರುತ್ತೆ, ಆಮೇಲೆ ನಾಳೆ ಟಿವಿಲೂ ಬರುತ್ತೆ. ಬಟ್ ಈ ಸಿನಿಮಾ ಥಿಯೇಟ್ರಲ್ಲಿ ಯಾಕೆ ನೋಡಬೇಕು ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿದೆ. ಆ ಥಿಯೇಟ್ರಲ್ಲಿ ಆ ಎಲ್ಲರ ಜನರ ಜೊತೆ ಆ ಕತ್ಲಲ್ಲಿ ಆ ಸೌಂಡ್ನ ಎಂಜಾಯ್ ಮಾಡ್ಕೋತಾ ನೋಡೋ ಮಜಾನೇ ಬೇರೆ. ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿದೆ.
Thank you so much. And ಈ ಟೀಮಿಗೆ ಬರ್ಲಿಕ್ಕೆ ಮೇನ್ ರೀಸನ್ ಅಂದರೆ Ramesh sir, thank you so much ಈ ಆಪರ್ಚುನಿಟಿ ನನಗೆ ಕೊಟ್ಟು ಹೀರೋಯಿನ್ ಆಗಿ ನೀನು ಮಾಡು ಅಂತ ಹೇಳಿ ಇಲ್ಲಿ ಕಳಿಸಿದ್ದಕ್ಕೆ. ಆ್ಯಂಡ್ ಇಡೀ ಎಲ್ಲ ಟೀಮ್ ಅವ್ರಿಗೂ all the very best. Thank you.
ಹಿಂದೆ ತುಂಬ ಕಷ್ಟದ ಕೈಗಳು ಕಾರಣವಾಗಿದೆ ಆ್ಯಕ್ಚುಲಿ ಸಿನಿಮಾ ಸಾಧ್ಯ ಆಗೋಕ್ಕೆ. ಪ್ರಮುಖವಾಗಿ ನಮ್ಮ ನಿರ್ಮಾಪಕರ, ಎಲ್ಲರೂ ಹೇಳ್ತಾ ಇದ್ದಾರೆ ನಿರ್ಮಾಪಕರ ಬಗ್ಗೆ ತುಂಬ. ನಂದು ಒಂದು ಸಣ್ಣ ಲೈನ್ ಇದೆ, ಅವರು ನಿರ್ಮಾಪಕರಾಗಿ ಇರಲಿಲ್ಲ ಆ್ಯಕ್ಚುಲಿ, ಅದ್ರ ಮೇಲೆ ಒಂದು ಫ್ಯಾಮ್ಲಿಯಾಗಿ, ಒಂದು ಫ್ಯಾಮಿಲಿ ಹೆಡ್ ಆಗಿ ನಮಗೆ ಸೆಟಲ್ಲಿ ತುಂಬಾ ಸಹಾಯ ಮಾಡಿದ್ರು. ಎಲ್ಲ ಅರೇಂಜ್ಮೆಂಟ್ಸಲ್ಲಿ ಆಗಲಿ, ಊಟದ ಅರೇಂಜ್ಮೆಂಟ್ಸ್ ಆಗಲಿ, ಯಾವ ಯಾವ ಕೊರತೆನೂ ಬರ್ದಿರೋ ಥರ ನೋಡಿಕೊಂಡ್ರು. ಆ್ಯಂಡ್ ನೆಕ್ಸ್ಟು ಬರೋದಾದರೆ, ಸಾರಿ, ಇನ್ನೊಂದು ವಿಷಯ ಹೇಳಲೇಬೇಕು, ಯಾರೂ ಮೆನ್ಷನ್ ಮಾಡಿಲ್ಲ. ನಮ್ಮ ನಿರ್ಮಾಪಕರು ಒಂದು ಒಳ್ಳೆ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಎಲ್ಲರೂ ಎಂಜಾಯ್ ಮಾಡ್ತೀರಾ, ತುಂಬ ಚೆನ್ನಾಗಿ ಅಭಿನಯಿಸಿದ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ಅಭಿನಂದನೆಗಳು ನಿಮಗೆ. And next main pillar, captain of the ship Srikanth Kenchappa ಅವರು.
ಇವ್ರ ಬಗ್ಗೆ ಏನು ಹೇಳಲಿ, ಎಲ್ರಿಗೂ ಇರುತ್ತಲ್ಲ ಸಿನಿಮಾ ಇಂಡಸ್ಟ್ರಿಲಿ ಕಷ್ಟ ಪಡ್ತಾ ಇರೋರು ಒಂದು 10-12 ವರ್ಷಗಳಿಂದ ಸಣ್ಣ ಪುಟ್ಟ ಕನಸುಗಳು ಕಟ್ಕೊಂಡು ಬರ್ತಾ ಇರೋರಿಗೆ ಸಿನಿಮಾನೇ ಒಂದು ಕರಿಯರ್ ಅಂತ ತಗೊಳ್ಳೋ ಆ ಟ್ರಾನ್ಸಿಷನಲ್ಲಿ ತುಂಬಾ ಕನ್ಫ್ಯೂಷನ್ ಆಗಲಿ, ಕಾನ್ಫಿಡೆನ್ಸ್ ಲೆವೆಲ್ ಏರಿಳಿತಗಳು ಇದ್ದೇ ಇರುತ್ತೆ. ಬಟ್ ಶ್ರೀಕಾಂತ್ ಅವ್ರನ್ನ ಮೀಟ್ ಮಾಡಿ ಪ್ರತಿದಿನ ನಾನು ತುಂಬಾ ಉತ್ಸಾಹದಿಂದ ಒಂದು ಮೋಟಿವೇಶನಿಂದ ಮನೆಗೆ ಹೋಗಿದ್ದಿದ್ದೆ. ಅದನ್ನು ನಾನು ಲೈಫಲ್ಲಿ ಯಾವತ್ತೂ ಮರೆಯಲ್ಲ sir. And he's really got a great passion towards cinema and direction ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದಾದಮೇಲೆ ಅವರು ಸಿನಿಮಾ ಯಾವಾಗ ಟೇಕ್ ಆಫ್ ಮಾಡಿದ್ರು, ಅವಾಗ ಅವ್ರ ಐಡಿಯಾಸ್ ಎಲ್ಲ ನನ್ನ ಹತ್ರ ಶೇರ್ ಮಾಡಿ, ಈ ಥರ ವರ್ಕ್ ಆಗುತ್ತೆ ಅಂತ. ಅವ್ರಿಗೆ ತುಂಬ ಕ್ಲಾರಿಟಿ ಇತ್ತು ಅವ್ರು ಏನು ಮಾಡ್ತಿದ್ದಾರೆ ಅಂತ. ಆಮೇಲೆ ಫಸ್ಟ್ ಕಾಪಿ ನೋಡಿದಾಗ ತುಂಬ ಖುಷಿ ಆಯಿತು. ಅವ್ರು ಏನು ಎಕ್ಸ್ಪ್ಲೇನ್ ಮಾಡ್ತಿದ್ರು, ಕಾಂಟಿನೆಂಟಲ್ಲೇ ಎಕ್ಸ್ಪ್ಲೇನ್ ಮಾಡ್ತಿದ್ನೆಲ್ಲ ಅವರು ಸ್ಕ್ರೀನ್ ಮೇಲೆ ತೊಗೊಂಬಂದಿದ್ರು, 100% ತೊಗೊಂಬಂದಿದ್ರು. ಅದೇ ಖುಷಿ. ಸೊ ನನ್ನ 100% ನಾನು ಇದರಲ್ಲಿ ಹಾಕಿದ್ದೀನಿ ಅಂತ ಅನಿಸುತ್ತೆ. ನೀವೇ ನೋಡಿದ್ರೆ ಸಾಂಗ್ಸು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ನಾವು ಹೆಚ್ಚು ಶೂಟಿಂಗಲ್ಲಿ ಮಾತಾಡಿದ್ದಕ್ಕಿಂತ ಕಿತ್ತಾಡಿರೋದೇ ಜಾಸ್ತಿ. ಶ್ರೀಕಾಂತ್ ಸರ್, ನಾವು ಮಾತಾಡಿರೋದಕ್ಕಿಂತ ಕಿತ್ತಾಡಿರೋದೇ ಜಾಸ್ತಿ. ಅಂದರೆ ಸಿನಿಮಾಗೋಸ್ಕರ ಕಡೆ ಒಂದು ಕ್ಲೈಮ್ಯಾಕ್ಸ್ ದೃಶ್ಯಕ್ಕೆ ಅವರು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ರು. ನಾನು ನನಗದನ್ನು ಎಕ್ಸ್ಪ್ಲೇನ್ ಮಾಡಿದಾಗ ನಾನು ಒಂಥರ ಬೇರೆ ಥರ ಮಾಡೋಣ ಅಂತ ಹೇಳಿದೆ. ಆಮೇಲೆ ಕೂತ್ಕೊಂಡು ಇಬ್ಬರು ಚರ್ಚೆ ಮಾಡಿ ಒಂದು ಕನ್ಕ್ಲೂಷನ್ಗೆ ಬಂದು ಒಂದು ಅದ್ಭುತವಾದ ಒಂದು ಕ್ಲೈಮ್ಯಾಕ್ಸ್ ಆಗಿದೆ ಅಂತ ನನ್ನ ಅನಿಸಿಕೆ. ಆಮೇಲೆ ಇಡೀ ಸಿನಿಮಾ ತಂಡ ನಿಜವಾಗ್ಲೂ ಒಂದು ಎಷ್ಟು ಹುಮ್ಮಸ್ಸಲ್ಲಿ ಕೆಲಸ ಮಾಡಿದ್ದಾರೆ ಅಂದರೆ, ನಾನು ಯೂಶಲಿ ಹೇಳ್ತೀನಿ, ನಮ್ಮ ಹೆಗ್ಗಣ ನಮಗೆ ಮುದ್ದು ಅಂತ. ಅಂದರೆ ನಾವು ನಮ್ಮ ಕೂಸು ನಮಗೆ ಮುದ್ದು. ಇವಾಗ ನಾವು ಮಾಡಿರೋ ಸಿನಿಮಾ ನಮಗೆ ನಿಜವಾಗ್ಲೂ ಇಷ್ಟಪಟ್ಟಿದೆ. ಆದರೆ ಅದು ಯಾಕಷ್ಟು ಹೇಳ್ತೀವಿ ಅಂತಂದರೆ, ಈ ಚಿತ್ರದಲ್ಲಿ ನಿಜವಾಗ್ಲೂ ತುಂಬ ಪರಿಶ್ರಮ ಪಟ್ಟಿದ್ದಾರೆ ಹುಡುಗರು. ನಿಮಗೆ ಗೊತ್ತಾಗುತ್ತೆ, ಒಂದು ಸಿನಿಮಾ ದೊಡ್ಡ ಪ್ರೊಡ್ಯೂಸರು, ಟೀಮ್ ತುಂಬ ಚೆನ್ನಾಗಿದೆ, ಪ್ರೊಡ್ಯೂಸರ್ ಪಟ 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 ಅಂತ ಎಲ್ಲ ಫೆಸಿಲಿಟೀಸ್ ಕೊಟ್ಟಾಗ ಸಿನಿಮಾ ಪಟ್ ಅಂತ ಮುಗಿದು ರಿಲೀಸ್ ಆಗೋಕ್ಕೆ ಎಲ್ಲ ಆಗುತ್ತೆ. ಬಟ್ ಈ ತಂಡ ಒಂದು ಸಿನಿಮಾ ಒಂದು ರಿಲೀಸ್ ಮಾಡಲೇಬೇಕು ಅನ್ನೋ ಒಂದು ಹುಮ್ಮಸ್ಸು ಇಟ್ಕೊಂಡಾಗ ಎಷ್ಟು ಕಷ್ಟಪಟ್ಟಿದ್ದಾರೆ ಈ 4 ವರ್ಷ ಅನ್ನೋದು ನನಗೆ ಗೊತ್ತು. ಸೊ ಪ್ರತಿ ಸಲ ಮಾತಾಡಿದಾಗಲೂ ಈ ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಎಸ್ಪೆಷಲಿ ನಾನು ಮ್ಯೂಸಿಕ್ ಡೈರೆಕ್ಟರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮನಸ್ಸಿಗೆ ತುಂಬ ಬೇಜಾರಾದಾಗ ಆ ಹಾಡನ್ನ ಹಾಕೊಂಡು ಹಾಕೊಂಡು ಕೇಳ್ತಾ ಇರ್ತೀನಿ. ಜೊತೆಗೆ ನಿರ್ಮಾಪಕರು ಸಾಕಷ್ಟು ಜನ ಈ ತಂಡದಲ್ಲಿ ಕೆಲಸ ಮಾಡಿದ್ದಾರೆ. ನೀವು ಒಂದು ದಿನ ಸಿನಿಮಾ ಮಾಡಿದ್ರು ಅನ್ನದಾತ್ರೆ ಸರ್, 100 ದಿನ ಸಿನಿಮಾ ಮಾಡಿದ್ರು ಅನ್ನದಾತ್ರೆ. ನೀವು ಇದೇ ಥರ ನೂರಾರು ಸಿನಿಮಾ ಮಾಡಿ ಸಾವಿರಾರು ಜನಕ್ಕೆ ಊಟ ಹಾಕಿ ಕೆಲಸ ಕೊಡಿ ಅಂತ ನಾನು ಕೇಳ್ಕೊತೀನಿ.
ಜೊತೆಗೆ ಮುಖ್ಯವಾಗಿ ಪ್ರೇಕ್ಷಕರು, ನೀವು ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಬೇಕು. ಯಾಕೆಂದರೆ ಥಿಯೇಟ್ರಲ್ಲಿ ನೋಡಿದಾಗ ಅದರ ಅನುಭವ ಬೇರೆ, ನಿರ್ಮಾಪಕರಿಗಾಗೋ ಒಂದು ಸಂತೋಷ ಬೇರೆ, ಆಮೇಲೆ ನಮಗಳಿಗಾಗೋ ಖುಷಿನೇ ಬೇರೆ. ಯಾರೋ ಹೇಳಿದ್ರು ಇಲ್ಲಿ ಇನ್ನೇನು ಇವತ್ತು ರಿಲೀಸ್ ಆಗೋ ಸಿನಿಮಾ ನಾಳೆ OTTಗೆ ಬರುತ್ತೆ, ಆಮೇಲೆ ಮೊಬೈಲಿಗೆ ಬರುತ್ತೆ ಅಂತ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಮೊಬೈಲ್ ದುನಿಯಾ ಆಗಿದೆ. ಸೊ ದಯವಿಟ್ಟು ನಮ್ಮ ಕೈಯಲ್ಲಿದೆ ಪೈರಸಿನ ಸ್ಟಾಪ್ ಮಾಡೋದು. ನಾವು ಮುಂದೆ ನಿಂತ್ಕೊಂಡು ದಯವಿಟ್ಟು ಇದನ್ನು ನಾವು OTT ಬರುತ್ತೆ, ಬರಲಿ, ಅದು ಆಮೇಲೆ ನಂತರದ್ದು. ಸಿನಿಮಾ ರಿಲೀಸ್ ಆದಮೇಲೆ ಕನ್ನಡ ಚಿತ್ರರಂಗಗಳನ್ನು ಬೆಳೆಸಬೇಕು, ಉಳಿಸ್ಬೇಕು, ಅದು ನಮ್ಮ ಆದ್ಯ ಕರ್ತವ್ಯ. ಜೊತೆಗೆ ಇಲ್ಲಿ ಶಶಿ ಸರ್ ಅಂತ ಒಳ್ಳೆ ನಿರ್ದೇಶಕರಿದ್ದಾರೆ. ಆಮೇಲೆ ಪುನೀತ್ ನಿಜವಾಗ್ಲೂ ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್. ಜೊತೆಗೆ ದರ್ಶನ್ ಅಷ್ಟೇ, ಏನೋ ಒಂದು ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು. ತುಂಬ ಮಾತಾಡ್ತಾ ಇದ್ದೀನಿ, ಏನೋ ತಿಂಡಿ ಮಾಡಿಸಿದ್ದೀರಾ, ಸಮೋಸ ಎಲ್ಲ ಆರೋಗುತ್ತೆ. ಆದರೂ ನನ್ನ ಒಂದು ಪತ್ರಿಕಾ ಸ್ನೇಹಿತರಲ್ಲಿ ಒಂದು ದೊಡ್ಡ ಮನವಿ, ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸ್ಪೆಷಲ್ಲಾಗಿ ಇಡೀ ಸಿನಿಮಾ ತಂಡದ ಮೇಲೆ ಇರಬೇಕು. ಯಾಕಂದರೆ ಮನುಷ್ಯ ಮನುಷ್ಯನಾಗಿ ಮನುಷ್ಯನಿಗಿಂತ ದೊಡ್ಡದಾಗಿ ಕಾಣೋದು ಸಿನಿಮಾದಲ್ಲಿ, ಮನುಷ್ಯ ಮನುಷ್ಯನಿಗಿಂತ ಚಿಕ್ಕದಾಗಿ ಕಾಣೋದು ಟಿವಿನಲ್ಲಿ, ಮನುಷ್ಯ ಮನುಷ್ಯನಾಗೇ ಕಾಣೋದು ರಂಗಭೂಮಿ ಮೇಲೆ, ಅಂದರೆ ಈ ವೇದಿಕೆ ಮೇಲೆ. ನಾವೆಲ್ಲ ಇಲ್ಲಿ ಸಾಕಷ್ಟು ಜನ ರಂಗಭೂಮಿಯಿಂದ ಬಂದ ಕಲಾವಿದರಿದ್ದಾರೆ. ಸೊ ಒಂದು ಕಷ್ಟಪಟ್ಟು ಇಷ್ಟಪಟ್ಟು ಇಡೀ ತಂಡ ಕೆಲಸ ಮಾಡಿದೆ. ಎಲ್ಲ ತಂತ್ರಜ್ಞರಿಗೂ, ಕಲಾವಿದರಿಗೂ, ನಿರ್ದೇಶಕರಿಗೂ, ಆಮೇಲೆ ಎಲ್ಲರಿಗೂ, ಈ ತಂಡದಲ್ಲಿ ಕೆಲಸ ಮಾಡಿದ ಎಲ್ಲರಿಗೂ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಬೇಕು. ಹರಸಿ.
ಇಷ್ಟು ಚೆನ್ನಾಗಿ ಈ ಒಂದು ಜಾಗದಲ್ಲಿ ನಾವು ಯಾವಾಗಲೂ ಎಷ್ಟೋ ಹಲವಾರು ಪ್ರೋಗ್ರಾಮ್ಗಳು ಮಾಡಿದ್ದೀವಿ. ದಯವಿಟ್ಟು SRV ಅವರಿಗೆ ನಮ್ಮ ನಮಸ್ಕಾರ. Thank you for all this quality projection. ಇವಾಗ ನೋಡಿ, ಸಿನಿಮಾ ಮೊಬೈಲಲ್ಲಿ ಯಾಕೆ ನೋಡಬಾರ್ದು ಅಂತ ಹೇಳಿದ್ರೆ ಇಂಥ ಒಂದು ಕ್ವಾಲಿಟಿ ಮೊಬೈಲಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಚಿತ್ರಮಂದಿರದಲ್ಲಿ ಬಂದು ಸಿನಿಮಾ ನೋಡಬೇಕು ಅನ್ನೋದು ನನ್ನ ಅನಿಸಿಕೆ ಮತ್ತು ನನ್ನ ನಂಬಿಕೆ ಕೂಡ. ಇನ್ನು ಮುಂದಕ್ಕೆ ನಾವು ಏನು ಮಾಡ್ತೀವಿ ಅಂತಂದರೆ ಭಾಳಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಒಳ್ಳೆ ಸಿನಿಮಾಗಳು ಮಾಡುವಂಥ ಪ್ರಯತ್ನ ಮಾಡ್ತೀವಿ. So thank you so much.
ಅವ್ರು ಹೇಳ್ದಂಗೆ ಈ ಪಾತ್ರ ನನಗೆ ಪರ್ಸ್ನಲಿ ತುಂಬಾನೇ ಹೆಮ್ಮೆ ಮತ್ತೆ ಒಂದು ಎಮೋಷನಲ್ ಮೊಮೆಂಟ್ NarayanaNarayana cinema. ಯಾಕೆಂದ್ರೆ ಒಂದು ಅಂಕಲ್ ಸೀರೀಸ್ ಅಂತ ಸ್ನ್ಯಾಪ್ಚಾಟಿನ ಒಂದು ಫಿಲ್ಟರ್ನ ಇಟ್ಕೊಂಡು ನಾನು ಯೂಟ್ಯೂಬಲ್ಲಿ ಒಂದು ಸೀರೀಸ್ ಮಾಡ್ತಾ ಇದ್ದೆ. ಪ್ರತಿ ಭಾನುವಾರ ಒಂದು ಅಂಕಲ್ ಪಾತ್ರ ಆಗಿ ಬಂದು ಅವನು ಇಲ್ಲದೆ ಇರೋ ಪಾತ್ರಗಳನ್ನೆಲ್ಲ ಕಲ್ಪಿಸ್ಕೊಂಡು ಮಾತಾಡ್ತಾನೆ. ಅಂದ್ರೆ ಅವನ ಹೆಂಡತಿ, ಮಗು, ಅವನ ಸುತ್ತ ಅವನ ಪ್ರಪಂಚದಲ್ಲಿ ಅವನು ರವಿಚಂದ್ರನ್ ಅವ್ರ ಫ್ಯಾನು, ಮಗ ದರ್ಶನ್ ಅವ್ರ ಫ್ಯಾನು, ಹೆಂಡತಿ ಅಂಬರೀಷ್ ಅವ್ರ ಫ್ಯಾನು. ಸೊ ಈ ಥರದ್ದೆಲ್ಲ ಒಂದಷ್ಟು ಕಲ್ಪಿಸ್ಕೊಂಡು ಮಾತಾಡುವಂಥ ಒಂದು ಪಾತ್ರ. ಅದೇ ಪಾತ್ರದ ಒಂದು ಸಾಫ್ಟ್ವೇರ್ ವರ್ಷನ್ ಅನ್ನ ಲಾಕ್ಡೌನ್ ಟೈಮಲ್ಲಿ ಒಂದು ಕನ್ನಡಕ ಮೀಸೆ ಎಲ್ಲ ಹಾಕೊಂಡು ಮಾಡ್ತಾ ಇದ್ದೆ. ಆ ಪಾತ್ರವನ್ನು ಗಮನಿಸಿ ಇವರು ಸಿನಿಮಾ ಮಾಡ್ತೀನಿ ಅಂದಾಗ ನನಗೆ ಮೊದಲು ಆಕ್ಚುಲಿ ತುಂಬಾ ಶಾಕ್ ಆಯ್ತು, ಸರ್ಪ್ರೈಸ್ ಆಗ್ಲಿಲ್ಲ ನನಗೆ. ಅಂದ್ರೆ ಇದು ನಿಜವಾಗ್ಲೂ ದೊಡ್ಡ ತೆರೆಗೆ ಸಲ್ಲಬಹುದಾದಂಥ ಪಾತ್ರನ ಅಲ್ವಾ ಅಂತ. Because ಅದೊಂದು ಮೊಬೈಲ್ ಸ್ಕ್ರೀನಲ್ಲಿ ನೋಡಿ ಒಂದು 2 ಮಿನಿಟ್ಸ್ ಅಥವಾ 3 ಮಿನಿಟ್ಸ್ ನೋಡಿ ಸ್ವೈಪ್ ಮಾಡುವಂಥ ಪಾತ್ರ ಅದು. ಅದು ಒಂದು ಇಡೀ ಫಿಲ್ಮ್ ಅಲ್ಲಿ ಹೇಗೆ ಫಿಟ್ ಆಗುತ್ತೆ ಅನ್ನೋದೇ ನನಗೆ ತುಂಬ ಕುತೂಹಲ ಆಯಿತು. ಅವರು ಮತ್ತೆ ರೆಗ್ಯುಲರ್ ಶ್ರೀಕಾಂತ್ ಅವ್ರ ಈ ಝೋನಲ್ಲಿ ಬನ್ನಿ ಮಾಡೋಣ ಇದು ಆಗುತ್ತೆ ಅಂತ ಅಂದರು. ಸೊ ಅವ್ರ ಕಾನ್ಫಿಡೆನ್ಸ್ ಮೇಲೆ ನಂಬಿ ನಾನು ಪೂರ್ತಿಯಾಗಿ ನಾನು ಈ ಪಾತ್ರನ ಹೆಂಗ್ ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಆಯಿತು. ಈ ಕ್ಯಾರೆಕ್ಟರ್ ಡಿಸೈನೇ ತುಂಬಾ ನನಗೆ ಯಾಕೆ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಅಂದ್ರೆ, ಇದು ಸಾಮಾನ್ಯವಾಗಿ ಈ ಥರದ ಪಾತ್ರಗಳು ಬೇರೆ ಎಲ್ಲವೂ ಕ್ಯಾರಿಕೇಚರಿಶ್ ಆಗಿ ಇದ್ದಾಗ ಅದು ಫಿಟ್ ಆಗುತ್ತೆ. ಬಟ್ ಇದು ಬೇರೆ ಎಲ್ಲ ಪಾತ್ರಗಳು ತುಂಬಾ ನಾರ್ಮಲ್ ಆಗಿರೋ ಜಗತ್ತಿಂದ ಬಂದಾಗ ಇದು ಯಾವುದೋ ಒಂದು ಕ್ಯಾರಿಕೇಚರಿಶ್ ಆಗಿದ್ದಾಗ ಆ ಬ್ಲೆಂಡ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನನಗೆ ತುಂಬಾ ಕುತೂಹಲ ಇದೆ, ಅಂದ್ರೆ ಜನ ಇದನ್ನ ಹೆಂಗೆ ಥಿಯೇಟ್ರಲ್ಲಿ ರಿಸೀವ್ ಮಾಡ್ತಾರೆ ಅನ್ನೋದು. ಇನ್ನು ಅದಲ್ಲದೆ ಈಗ ಎಲ್ಲರೂ ತುಂಬಾ ಎಲ್ಲರೂ ಹೇಳಿದ್ದೀರಾ, ಬಟ್ ನಾನು ಅದನ್ನ ಮತ್ತೆ ಅಡಿಷ್ನಲ್ ಆಗಿ ಹೇಳೋ ಅಂತ ವಿಷಯ ಇದು. ಯಾಕೆಂದ್ರೆ ಅಷ್ಟು ಒಳ್ಳೆಯ ಸ್ನೇಹಿತರು ಸಿಕ್ಕಿದ್ದಾರೆ. ಕೀರ್ತಿ ಅವರಾಗಿರ್ಬೋದು, ದರ್ಶನ್ ಅವರಾಗಿರ್ಬೋದು, ಗುರು ಅವರಾಗಿರ್ಬೋದು, ಹಂಪ ಅವರಾಗಿರ್ಬೋದು. ಶೂಟಿಂಗ್ ಟೈಮ್ನಲ್ಲಿ ತುಂಬಾನೇ ಒಳ್ಳೆ ಮೆಮೊರೀಸ್ ಇತ್ತು ನಮಗೆ. ಇನ್ನು ಪವನ್ ಸರ್ ಮತ್ತೆ ಶಶಿಕಾಂತ್ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದು ಕೂಡ ತುಂಬಾನೇ ಕಲಿಕೆಯ ದೃಷ್ಟಿಯಿಂದ ನನಗೆ ತುಂಬಾ ಕಲ್ತಿದ್ದೀನಿ.
ಹಿಂದೆ ಈ ಥರ ಘಟನೆ ನಡೆಯುತ್ತೆ. ಸೊ ವಿಷ್ಣು ಎಷ್ಟೋ ಅವತಾರಗಳು ತಗೊಂಡ್ಬಿಟ್ಟು ಭೂಮಿಗೆ ಬಂದು ರಾಮವಾಗಿ ಕೃಷ್ಣಾಗೆಲ್ಲ ಬಂದು ತುಂಬ ವಿಚಾರಗಳು, ತುಂಬ ವಿಷಯಗಳು ನಮ್ಗೆ ಹೇಳ್ಕೊಟ್ಟು ಹೋಗಿದ್ದಾನೆ. ಎಲ್ಲೋ ಒಂದು ಕಡೆ ಜನಗಳಿಗೆ ಈ ವಿಷಯ ಮರ್ತ್ಬಿಟ್ಟು ಹಿಂದೆ ಹೋಗಿ ಸ್ವಾರ್ಥಕ್ಕೋಸ್ಕರ ಕಿತ್ತಾಡಿದ್ರ ಅನ್ನೋ ಒಂದು ವಿಷಯ ನನ್ನ ತಲೆಗೆ ಬಂತು. ಸೊ ಅದೇ ಬ್ಯಾಕ್ ಡ್ರಾಪಲ್ಲಿ ಒಂದು ಊರು ಕ್ರಿಯೇಟ್ ಮಾಡಿದೆ, ಒಂದೂರಲ್ಲಿ ಒಂದಷ್ಟು ಪಾತ್ರಗಳನ್ನ ಕ್ರಿಯೇಟ್ ಮಾಡಿದೆ. ಅಲ್ಲಿ ಒಂದು ಕೃಷ್ಣನ ಹಾಕಿ ಏನು ಮಾಡ್ಬೋದು, ಕೃಷ್ಣ ಹೇಳಿರೋ ವಿಚಾರಗಳು ಈಗಿನ ಜನ್ರೇಷನ್ಗೆ ವರ್ಕ್ ಆಗುತ್ತಾ, ಚೇಂಜಸ್ ಮಾಡ್ಕೋಬೇಕಾ, ಇಲ್ಲ ಕೃಷ್ಣ ಅವತ್ತು ಹೇಳಿದ್ದು ಇವತ್ತರೆಗೂ ಇದಾಗುತ್ತಾ, ಒಂದು ಚರ್ಚೆ ಈ ಸಿನಿಮಾಯಿಂದ ಆಗಬೇಕು ಅಂತ ಟ್ರೈ ಮಾಡಿದ್ದೀನಿ. ಸೊ ಇದು NarayanaNarayana ಸಿನಿಮಾದ ಒಂದು ಸಾರಾಂಶ.